ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ತಿಳ್ಕೊಂಡಿನಿ. ಫ್ರೆಂಡ್ಸ್, ನೋಡ್ಕೋಬೋದಿದ್ದ ಗೋಕಾಕ್ ಮಾರ್ಕೆಟ್. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡಿ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ಕೋಬೋದು, ಫೈಟಿಂಗ್ ಮರಿದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
ಮರಿ ಮೇಲೆ ಡಿಪೆಂಡ್ ನಾನು. ಮರಿ ಯಾವ್ದು ಮರಿ ಪಾಸ್ ಮಾಡ್ತಾರಲ್ಲ ಅದ್ರ ಮೇಲೆ.
ಈ ಮರಿಗೆ ಏನು ಹೇಳ್ತೇನೆ ಅದಕ್ಕೆ?
ಅದು 16.5 ಹಂಗೆ ಹೇಳ್ತಾನ ನಾವು.
ಈ ಮರಿಗೆ 16,500 ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿಗಳು ಈ ಥರ ರೇಟ್ ಅದಾವ. ಮರಿ ಫುಲ್ ಕೂಡ ನೋಡಿ ಫ್ರೆಂಡ್ಸ್, ಫೈಟಿಂಗ್ ಮರಿಗಳು ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಜವಳ ಮರಿ ಅದ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ.
ಕೇಳೋಣ.
ಸೊಕ್ಕ ರೇಟ್ ಏನು ಹೇಳ್ತೀವಕ್ಕ?
ಇದು ಐತ್ರಿ.
ಹಾಂ.
ಎಷ್ಟು ಮರಿ ಐತಿ ಸಕರ? 2, 4, 6, 8. ಹಾಂ.
ಹೇಳಿ.
12 ಹೋಗ್ರಿ.
12,000 ರೇಟ್ ಹೇಳ್ತಾವೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿಗಳು ಈ ಥರ ಅದಾವ. ಇದಕ್ಕೇನು ರೇಟ್ ಹೇಳ್ತೀವಿ ಸೊಕರ್?
ಇದಕ್ಕೆ 13,000 ಹೇಳ್ತಾರೆ. ಆಡು ಮರಿ.
13,000 ರೇಟ್ ಹೇಳ್ತಾವೆ ಫ್ರೆಂಡ್ಸ್. 13,000 ರೇಟ್ ಹೇಳ್ತಾವೆ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ ಮರಿಗಳದಾವ. ಸೊಕರ್ ರೇಟ್ ಏನು ಹೇಳ್ತೀವಕ್ಕ?
ಈ ಮರಿ ಐತಿ ಬೋಳ ಐತಿ ಯಾಕೋ.
ರೇಟ್ ಏನು ಹೇಳ್ತೀವಿ ಸೊಕರ್?
ಬಿಳಿ ಮರಿನ. ಯಾರು ಅನ್ಪ ಇವು ಅಣ್ಣ ನಮ್ಮ ಈ ಕಣ್ಣು ಮರಿ ನೋಡಿ.
ರೇಟ್ ಏನು ಹೇಳ್ತೀವಿ ನೀವು?
ಯಾವಕ?
ಇವೆಲ್ಲ.
ಎಲ್ಲ.
ಹ್ಞೂ.
ಎಲ್ಲ ಮ್ಯಾಲ ಆರಾಮ ಐತಿ ಮಂಗದ. 9 ಹಂಗೆ.
ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರ ಕೇಳೋಣ. ಸೌಕರ್ ರೇಟ್ ಏನು ಹೇಳ್ತೀವ?
9 ಐವತ್ತಣ್ಣ.
9,500 ಹೇಳ್ತಾವ. ಫೈನಲ್ ಕೊಡು ಸೌಕರ.
8,000 ಬಂದ್ರೆ ಕೊಡು.
8,000 ಯಾರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿಗಳು ಈ ಥರ ರೇಟ್ ನಡ್ದಾವ ಇವತ್ತಿನ ದಿನಕ್ಕೆ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೌಕರ್ ರೇಟ್ ಏನು ಹೇಳ್ತೀವಕ್ಕ?
8.5 ಹೇಳ್ತಾನೆ.
8,500 ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಸೌಕರ್ ಫೈನಲ್ ಕೊಡ್ದ?
ಫೈನಲ್ 7 7 ಬಾರ.
7, 7.5 ಯಾರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿಗಳು ಈ ಥರ ಅದಾವ ಇವ ಫ್ರೆಂಡ್ಸ್. ಇಲ್ಲಿ ನೋಡ್ಕೋಬೋದು, ದೊಡ್ಡ ಸೈಜ್ ಮರಿದಾವ. ಅನಾರ ಏನು ರೇಟ್ ಹೇಳ್ತಾರ ಕೇಳೋಣ. ಅಣ್ಣ, ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೀವಿ?
ಮರಿನಾ?
ಹಾಂ.
12,000.
ಹ್ಞೂ, 12,000 ರೇಟ್ ಹೇಳ್ತಾವೆ ಫ್ರೆಂಡ್ಸ್.
12,000.
ನೋಡ್ಕೋಬೋದು, ಮರಿಗಳು ಈ ಥರದವ ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ಲಾಟ್ ಮರಿದಾವ ಫ್ರೆಂಡ್ಸ್. ನಿಮ್ಮ ಸೌಕರ್ಯವ?
ಫ್ರೆಂಡ್ಸ್, ನೋಡ್ಕೋಬೋದಲ್ಲಿ ಲಾಟ್ ಮರಿದಾವ. ಸಾವ್ಕಾರ ಏನು ರೇಟ್ ಹೇಳ್ತಾರೆ ಕೇಳೋಣ. ಸಾವ್ಕಾರ, ರೇಟ್ ಏನು ಹೇಳ್ತೀವಿ?
10 ರೀ.
10,500 ರೇಟ್. ಮುಗ್ದಾವ ಸಾವ್ಕಾರ ಇವ?
ಮುಗಿದವ್ರಿ 25.
20 ಮರಿ ಮುಗ್ದಾವ ಫ್ರೆಂಡ್ಸ್. ಹೆಂಗೆ ಮುಗ್ದಾವ್ರಿ ಇವ?
8.5 ಹಂಗೆ.
8,500 ಆಗ್ಯಾವ ಫ್ರೆಂಡ್ಸ್. ಇದ್ರೊಳಗೆ 20 ಮರಿ 8.5ಲೆ ಮುಗ್ದಾವ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು, ಇಲ್ಲಿ ಬಿಳಿ ಎಳಗ ಮರಿದಾವು, ನೋಡ್ಕೋಬೋದು. ಸಾವ್ಕಾರ, ರೇಟ್ ಏನು ಹೇಳ್ತೀವಿ? 9,500 ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡು ಸಾವ್ಕಾರ, ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ? 8,500 ಆರ ಕೊಡ್ತಾವ್ರ ಫ್ರೆಂಡ್ಸ್. 10,500 ರೇಟ್ ಹೇಳ್ತಾರೆ ಫ್ರೆಂಡ್ಸ್, ನೋಡ್ಕೋಬೋದು.